ಸಂಪಾಜೆ ಸೇರಿದಂತೆ ಸುಳ್ಯ ತಾಲೂಕಿನ ವಿವಿಧೆಡೆ ವಿದ್ಯುತ್ ಆಗಾಗ ಕೈಕೊಡುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡ ಟಿ ಎಂ ಶಹೀದ್ ಅವರ ನೇತೃತ್ವದಲ್ಲಿ ಮಂಗಳವಾರ ಸುಳ್ಯದ ಮೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು.
ಸರ್ಕಾರದಿಂದ ಬಂದಂತ ಒನ್ ಟೆನ್ ಕೆ ವಿ ಕಾಮಗಾರಿಯನ್ನು ಡಿಲೇ ಮಾಡುವಂತ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ
ಈ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ದುಷ್ಟ ಅಧಿಕಾರಿಗಳ ವಿರುದ್ಧ, ಕರ್ನಾಟಕ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ದುಷ್ಟ ಅಧಿಕಾರಿಗಳ ವಿರುದ್ಧ ಬೇಕೇ ಬೇಕು.
ಸೋಮಾರಿ ಅಧಿಕಾರಿಗಳಿಗೆ, ಸೋಮಾರಿ ಅಧಿಕಾರಿಗಳಿಗೆ, ಜನಪರ ಕೆಲಸ ಮಾಡುವ ಅಧಿಕಾರಿಗಳಿಗೆ ಇಲ್ಲ, ಜನರಿಗೆ ತೊಂದರೆ ಆಗ್ಬಾರ್ದು. ಜನ, ಸಾಮಾನ್ಯ ಜನ, ಸಾರ್ವಜನಿಕರು ಈ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಇನ್ನೂರು ಯೂನಿಟ್ ಕೊಟ್ಟು ನಮ್ಮನ್ನ ಬೈಯುವಂತ ಪರಿಸ್ಥಿತಿ ಮಾಡಬೇಡಿ ದಯವಿಟ್ಟು. ಗೊತ್ತಾಯ್ತಲ್ಲ? ಏನು ಸುಪ್ರೀತ್, ಅವತ್ತು ನಿಮಗೆಲ್ಲ ಹೇಳಿದೆ, ಮತ್ತೆ ನೀವೇನು ಈಗ ಸ್ವಲ್ಪ ಆ?
ನಂದು ಈಗ ಈ ಪೇಟೆ ಸೆಕ್ಷನ್.
ಟೌನಲ್ಲಿ ಸಮಸ್ಯೆ ಇಲ್ಲ ಸರ್.
ಆಫೀಸಲ್ಲೇ ಇಲ್ಲ.
ಅಂದರೆ ಅದು ಮೈನ್ ಡಿಪೆಂಡ್ ಆಗಿ ಮೈನ್ ಸಪ್ಲೈ ಡಿಪೆಂಡ್ ಆಗಿ ಇರ್ತದೆ.
ಅದೆಲ್ಲ ಹೋಗಿ ನೋಡಿ, ನೀರು ನೋಡಿ, ನಿಮ್ಮ ಕಚೇರಿ ಮುಂದೆ ನಾಚಿಕೆ ಆಗುದಿಲ್ಲ ಸರ್ ನಿಮಗೆ? ಇಲ್ಲಿ ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲ, ಯಾವ ಮಳೆ ಬಂದು ನೀರು ಹೋದ್ರೆ ಅದು ನಿಲ್ತದಾ?
ಇದನ್ನು ಇವತ್ತೇ ಎಲ್ಲ ಕಂಟಿನ್ಯೂಸ್ ಮಳೆ ಬಂತಲ್ಲ.
ನೀವು ಚರಂಡಿ ಡಂಗಿ ಇದೆ ಈಗ.
ಅಲ್ಲ ಇಲ್ಲ, ವರ್ಕ್ ನಡೀತಾ ಇದೆ.
ಆ, ಇಲ್ಲಿ ನಮ್ಮ ಡಾಕ್ಟರ್ಗಳು ಅವರು ಒಂದು ಸಣ್ಣ ಒಂದು ಕಣಿ ಮಾಡಿದ್ರೆ ಈ ನೀರು ಹೋಗ್ತದೆ.
ಇಲ್ಲ, ಅದು ಬ್ರೇಕರ್ ಆಗಿ ಟೈಮ್ ಹಿಡಿತದೆ ಸ್ಟಾರ್ಟ್ ಮಾಡಲಿಕ್ಕೆ.
ಅಷ್ಟು ಬದ್ಧತೆ ಸರ್.
ಐನೂರು ಐನೂರು ಸಾವಿರ.
ನೀವು ನಿಮ್ಮ ಆಫೀಸು ಕಚೇರಿಯನ್ನೇ ನೀವು ಬದ್ಧತೆಯಲ್ಲಿ ಇಟ್ಕೊಳ್ಳದಿದ್ರೆ ನೀವು ಹಳ್ಳಿಯಲ್ಲಿ.